ನೋಡ್ರಿ, ಮನುಷ್ಯಾಗ ಕಾಗಿಗತ್ಲೆ ಆಗ್ಲಿ, ಗುಬ್ಬಿಗತ್ಲೆ ಆಗ್ಲಿ, ನಾಯಿಗತ್ಲೆ ಆಗ್ಲಿ, ಕತ್ತಿಗತ್ಲೆ ಆಗಿ ಒದರ್ಲಕ್ಕ ಬರ್ತದ.
ಏನಾಗ್ತದ? ಹಾ ಹಾ ಬರ್ತದ.
ಆದ್ರ ಕತ್ತಿಗೆ ನಾಯಿಗೆ ಮನುಷ್ಯನಗತ್ಲೆ ಮಾತಾಡ್ಲಕ್ ಬರ್ತದನ?
ಇಲ್ಲ.
ಯಾಕೆ ಬರಂಗಿಲ್ಲ ಅಂದ್ರ ಇದು ಇನ್ನೂ ಅದ ಮಾನವ ಜನ್ಮಕ್ಕೆ ಬಂದಿರಂಗಿಲ್ಲ, ಆ ಕರ್ಮ ಕಳಿಬೇಕಾಗ್ತದ.
ಕಳಿಬೇಕಾಗ್ತದ.
ಮನುಷ್ಯ ಅದನ್ನೆಲ್ಲ ತಿರುಗಿ ತಿರುಗಿ ಬಂದಿ ಅರಿವಿನ ಜನ್ಮಕ್ಕೆ ಬಂದೈತೆ ಅಂತಲೇ ಎಲ್ಲಾ ತರ ಕಳೆದು ಬಂದಿರ್ತೈತಿ ಅದ.
ಹೌದೌದ್ರಿ.
ನೋಡು ನೋಡು, ಏನ್ ಮಾಸ್ತರ, ಕರ್ಮ ಮಾಡಿ ಎಲ್ರೆ ಪಾಪ ಕಟ್ಕೊಂಡಿದ್ದಿ, ನಾಯಿ ನರಿಯಾಗಿ ಗುಬ್ಬಿ ಕಾಗಿಯಾಗಿ ಜನ್ಮ ತಾಳ್ದ ಅದ್ರದ್ದು ಹೆಜ್ಜೆ ಮೂಡಿರ್ತೈತಿ ಅಲ್ಲಿ.
ಹಾ ಏನಾಗ್ತದ? ಹೌದೌದ್ರಿ.
ಗುಬ್ಬಿ ಹೆಜ್ಜೆನೂ ಮೂಡಿರ್ತದ, ನಾಯಿ ನರಿ ಹೆಜ್ಜೆನೂ ಮೂಡಿರ್ತದ. ಯಾಕಂದ್ರ ಆಯಾ ಸಿಕ್ಕ ನೋಡಿ ಇವ ಈ ಜನ್ಮದೊಳಗೆ ಹೋಗ್ಯಾನು ಅಂತೇಳಿ ಅರ್ಥ ಮಾಡ್ಕೋತದ ಮನುಷ್ಯ.
ಯಾಕ್ರಿ? ಹಾ ಹಾ ಹಾ
ಹಂಗ ಇದು ಮಾನವ ಜನ್ಮ ತಗೊಳ್ಳೋದು ನಮ್ಮ ಕೈಯಾಗದ, ಬಿಡೋದುನು ನಮ್ಮ ಕೈಯಾಗದ.
ಐತೈತ್ರಿಲ್ಲ.
ಅದಕ್ಕೆ ಅವರು ಹೇಳತ್ತೇರಿ, ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದರೆ ಆ ಬೆಂಕಿ ನಿನ್ನ ಕೈಗೆ ಸಿಗಬಹುದೇ?
ಹಾ ಹಾ ಹೌದೌದ್ರಿ.
ಯಾವ ಬೆಂಕಿ ರೀ?
ಯಾವ ಬೆಂಕಿ?
ಅಡಿಗೆ ಮಾಡ್ಲಕ್ ಹಚ್ಚಾರಲ್ರಿ, ಆ ಬೆಂಕಿ ಅಲ್ಲ.
ಹಾ ಹಾ
ಅಡಿಗೆ ಮಾಡಂಟ್ಲೆ ಅದು ಅಡಿಗೆ ಮಾಡ್ಲಕ್ ಕೆಳಗೆ ಹಚ್ಚಿರ್ತಲ್ರಿ ಒಲಿ ಪುಟ ಮಾಡಿ, ಆ ಬೆಂಕಿ ಅಲ್ಲ.
ಯಾವ ಬೆಂಕಿ?
ಮನುಷ್ಯನಲ್ಲಿ ಸಿಟ್ಟು ಅನ್ನುವಂಥದನ್ನ ಬೆಂಕಿಕಿತನು ದೊಡ್ಡದೈತಿ ಅಂತ ಹೇಳ್ತಾನ ಕವಿ.
ಹಾ ಹೇಳ್ತಾರ ಕವಿಗಳ.
ಸಿಟ್ಟು ಅನ್ನುವಂಥದ ಬೆಂಕಿ ಹಸಿ ಶರೀರ ಸುಡ್ಲಾಕ ಚಾಲೂ ಮಾಡ್ತದ.
ಹಾ ಹಾ ಹೌದೌದ್ರಿ.
ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ.
ಹೌದೌದ್ರಿ.
ಸಿಟ್ಟು ಅನ್ನುವಂಥದ್ದು ಯಾವ ಸುಟ್ಟು ನಡಿತಾನಲ್ಲ ಭೂಮಿ ತಲೆ ಮ್ಯಾಗ 4 ದಿವಸ ಬಾಳ್ತಾನ.
ಬಾಳತಾನ.
ಸಿಟ್ಟು ಅನ್ನೋ ಸಿಟ್ಟಿನ ಕೈ ಯಾವ ಬುದ್ಧಿ ಕೊಡ್ತಾನಲ್ಲ, 4 ದಿವಸನ ನಡಬಾರಕ ಹಲಿಗೆ ಹೊಡಿಬೇಕಾಗ್ತದ ರೀ.
ಏನಾಗ್ತದ? ಹೌದೌದ್ರಿ.
ಹಂಗ ಈ ನನ್ನವ್ರು ತನ್ನವ್ರು ಇದನ್ನೆಲ್ಲ ಕಲಿಸ್ಬೇಕಾದ್ರ ಮೊದಲ ಈ ಕಣದಾಳದವ್ರಿಗೆ ಮೊದಲು ನಾ ಬೇಕ,
ಹಾ ಏನಾಗ್ತದ? ಹಾ ಹಾ ತಾಯಿ ಬೇಕ,
ತಾಯಿ ಬೇಕ. ಈ ಸಿದ್ದರಾಮೇಶ್ವರ ಆದ್ರೂ ಸಹಿತ ಒಂದಾನೊಂದು ಟೈಮ್ದೊಳಗ ಒಂದ್ ದಗದಾಗಿತ್ರಿ.
ಏನ್ ಮಾಡ್ಯಾನು?
ಮಲ್ಲಯ್ಯ ಬಂದ, ಅನ್ನ ಮೊಸರ ಬೇಕು ನನಗ, ಹೊಟ್ಟಿ ಬಾಳ ಹಸದದ ಅಂತೇಳಿ ಅಡಿವ್ಯಾಗ ನಿಂತು ಕೇಳ್ತಿದ್ದ.
ಹಾ ಹಾ ಕೇಳ್ತಿದ್ದ.
ಅನ್ನ ಮೊಸರ ತರ್ಲಾಕ ಹೋದ ಸಿದ್ದರಾಮ, ಸಿದ್ದರಾಮೇಶ್ವರ ಅನ್ನ ಮೊಸರ ತರ್ಲಾಕ ಹೋದ.
ಏನ್ ಮಾಡ್ತಾನ?
ಮನಿ ಒಳಗ ಪ್ರಥಮದೊಳಗ ಅಪ್ಪ ದೊಡ್ಡ ಮತ್ತ ನೀ ಹೇಳ್ತಿ.
ಏನಾತ್ರಿ? ಹೇಳ್ತಾನ.
ಹುಟ್ಟಿದ ಮಗ ಸಿದ್ದರಾಮೇಶ್ವರ 7 ವರ್ಷ ಆಗಿತ್ತ ಕರೆ ಮೂಕ ಇತ್ತಿದ, ಮಾತಾಡಿದ್ದೇ ಇಲ್ಲ.
ಮಾತಾಡಿದ್ದಿಲ್ಲ.
ಹುಟ್ಟಿದ ಮಗ ಮೂಕ ಇದ್ದಿವ, ಮಾತಾಡ್ತಿದ್ದಿಲ್ಲ, ಮೂಕಾಗೆ ಉಳಿದಿದ್ದ.
ಹೌದೌದ್ರಿ.
ಯಾವಾಗ ಮನಿ ಒಳಗ ಅನ್ನ ಮೊಸರ ತರ್ಲಾಕ ಕಳಿಸಿದ್ದಲ್ಲ, ಕಳಿಸಿದಾಗ ಮನ್ಯಾಗ ಹೋಗಿ ಅಪ್ಪ ಅಂತೇಳಿ ಒದರ್ಲಿಲ್ಲ ತಳದಾಗ ನಿನ್ನ ಸಿದ್ದರಾಮೇಶ್ವರ.
ಏನ್ ಮಾಡ್ತಾನು? ಏನಂದಾನ?
ಏ ತಾಯಿ, ನನಗ ಅನ್ನ ಮೊಸರ ಬುತ್ತಿ ಕಟ್ಟವಾ ಅಂತೇಳಿ ಮೊದಲ ಪ್ರಥಮದೊಳಗ ಅವನ ಬಾಯಿಲೆ ಉಚ್ಚಾರ ಆದದ ತಾಯಿ ಅಂತೇಳಿ ಆಗ್ಯದ.
ಹಾ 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 ತಾಯಿ ತೆಕ ಆಗೈತಿ.
ತಾಯಿ ಮುಂದ ಅವನ ನಾಮ ಉಚ್ಚಾರ ಆಗ್ಯದ, ತಾಯಿ ಅಂತೇಳಿ ಅವನ ಬಾಯಿಲೆ ಬಂದದ.
ಬಂದದ.
ಅಂತ ಸಿದ್ದರಾಮೇಶ್ವರಗಾದ್ರೂ ಸಹಿತ ತಾಯಿ ಅದು ಬೆನ್ನ ಬೆನ್ನ ಬಿಟ್ಟಿಲ್ಲ.
ಬೆನ್ನ ಬಿಟ್ಟಿಲ್ಲ.
ಇವಂಗಾದ್ರೂ ಜನ್ಮ ತಾಳ್ಬೇಕಾದ್ರ ತಾಯಿ ಬೇಕಾಗ್ಯಾಳ.
ತಾಯಿ ಬೇಕ.
ನೀವು 3 ಮಂದಿ ಹುಟ್ಟಿ ಬರ್ಬೇಕಾದ್ರ ಮೊದಲು ನಿಮಗಾದ್ರೂ ನಾ ಬೇಕ.
ಹಾ ಅವ್ವ ಬೇಕ.
ಅವ್ವನ ಬಿಟ್ರ ಏನೋ ಕೆಲಸ ನೇಗೇ ಇಲ್ಲ.
ಅಲ್ಲಂಗ ನಿಗತದ.
ಇಷ್ಟು ಮಾತ್ರ ಗ್ಯಾರಂಟಿ ಕೊಡ್ತಾನೆ ಕಣದಾಳದವ್ರಿಗಿಂದ ಮಾಸ್ಯಾಳ ಊರಾಗ.
ಏನತ್ತ?
ಅಪ್ಪನ ಜಾತ್ರೆ ನಡೆದದ ಇರ್ಲಿ, ಆದ್ರ ನೀವು ಮೂರು ಮಂದಿ ಏನು ಅಪ್ಪನ ಬೆಳೆಸಲಕ್ಕ ಬಂದ್ರಲ್ಲ,
ಹಾ ಆ ಬೆಳೆಸ್ಲಾಕ ಬಂದಾರ ಅಪ್ಪನ ಬೆಳೆಸ್ಲಾಕ.
ಇಟ್ಟು ಮಾತ್ರ ಗ್ಯಾರಂಟಿ ಕೊಡ್ತಾನಪ್ಪ ಮೂರು ಮಂದಿಗೆ.
ಹೆಂಗ?
ನಿಮ್ಮ ಅಪ್ಪನ ಮಾತ್ರ ಒಟ್ಟ ದೊಡ್ಡವನ್ ಮಾಡಿಕೊಡುದಿಲ್ಲ. ಇದು ಮಸೀಬ್ನಾಳ್ದಕ್ಕಿದ ಕಡೆ ಗ್ಯಾರಂಟಿ ನಿನಗ ಅಗದಿ ಗ್ಯಾರಂಟಿ ಮ್ಯಾಗ ಹಾಡಿಕೆ ನಡೀಲಿ ವರಿಗೆ ಹಚ್ಚಿ.
ಹೌದ್ ಹೌದ.
ಅಪ್ಪನ ಮಾತ್ರ ಒಟ್ಟ ದೊಡ್ಡವನ್ ಮಾಡಿಕೊಡುದಿಲ್ಲ ಇನ್ನು ಮಾಸ್ಯಾಳ ಊರಾಗ.
ಹಾ
ಮತ್ತು ಅಟ್ಟು ಮೀರಿ ಆದ್ರೆ ಮಾಡ್ಕೋತ ಬರೋರು ಇದ್ರಂದ್ರ ಬರ್ರಿ ಲೆಕ್ಕಕ್ಕೆ ಹಚ್ಚಿ ವರಿಗೆ ಹಚ್ಚ.
ಹಾ ಹಾ
ಮತ್ತು ಅಂತರಾಳ ಅಂತರಾಳ ಇಲ್ಲ ನಡಿಲಿ ಶಾಣೆ ಅದಾರ.
ಏನಿಲ್ಲ
ಹಾದಿಯೊಳಗೆ ಮೂರು ಹಾದಿಗಳು ಏ ಶೋಧ ಮಾಡಿ ನೋಡಿ ಕೊರ ಓದೆ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಅವಂಗ ಭಾವಬಾಧೆಯ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವುದಿಲ್ರಿ ಭವಬಾಧೆಯ. ಶಾಂತಿ ಸರೋಹಿತ ಬುದ್ಧಿ ಗಾದೆ ಮಾತ ಏ ರೀತಿ ನೀತಿಯವ ಏ ಹಾದಿ ತಿಳಿಯದೆ ವಾದ ಹಾಕಮ ವಿಶ್ವ ಅವ ಚಿರುವಾದೆಯ. ಏ ಹಾದಿ ತಿಳಿಯದೆ ವಾದ ಹಾಕಮ ವಿಶ್ವ ಬಾಳ ಜನ್ಮದ ಪುಣ್ಯ ಬೇಕು. ಇದನ್ನೆಲ್ಲ ನಾವು ಅಳೆಯೋದಕ ತಿಳಿದಳೆದು ಉಳಿದ ಮನ ಮೈಲಿಗೆ ಹೊಳಿದರ ಈ ಸಮ ಬೇಕು ಮೋಕ್ಷ. ಏ ಕಂದ ರಾಜು ಕಾಸೀಮ ಅಂತಾರೋ ಕಂದ ರಾಜು ಕಾಸೀಮ.
ಕಂದರಾಜು ಕಾಸಿಮಾಂತಾರ
ಕಾಶಿ ಮಾತಾರ
ಈ ಜನ್ಮ ವ್ಯರ್ಥ ನೀನು ಕರೆ.
ಮನೆಯಲ್ಲೇ ದೇವರದ ಮಾತ ಮಲಗ ಹೊರಗ ಹೋಗಿದ ಎಲ್ಲ ಸಿಗವದ.
ಏನ್ ಹೇಳತ್ತೇರಿ?
ಏನ್ ಹೇಳತ್ತಾರ್ರಿ?
ಗಣಪತಿ ಸ್ತೋತ್ರ ಮಾಡ್ಲತ್ತೇರಿ.
ಆ ಹೇಳತ್ತಾರ, ಭಾಗನ ರಾಜ ಸದಾ ನಿಮ್ಮ ಪೂಜಾ, ಶ್ರೀಗಣ ರಾಜ ಸದಾ ನಿಮ್ಮ ಪೂಜಾ ಅಂತ ಹೇಳತ್ತಾರು.
ಏನತ್ತ? ಹಾ ಹಾ, ಅಂದ್ರ ಗಣಪತಿ ಸ್ತೋತ್ರ ಮಾಡ್ಲತ್ತೇರಿ ಎದ್ದ ತಕ್ಷಣ.
ಹಾ ಹೇಳತ್ತಾರು.
ಇರ್ಲಪ್ಪ, ಗಣಪತಿ ಸ್ತೋತ್ರ ಮಾಡ್ತಿ ಮಾಡುವ ಲೆಕ್ಕ ಬ್ಯಾಡ ಅಂದಿಲ್ಲ ನಿನಗ. ವಾದ ನಡ್ದತಿ ಏನಂತ ಹೇಳಿ?
ಏನತ ನಡ್ದದ?
ಶಿವ ಶಕ್ತಿ ಸಂಬಾನ ಬೆಳೆಸ್ಲಕ್ಕ ನೀ ಬಂದಿ, ಶಕ್ತಿನ ಬೆಳೆಸ್ಲಕ್ಕ ನಾ ಬಂದನೆ.
ಹೌದ್ ಹೌದು. ಹಾ,
ಈ ಗಣಪತಿ ಸ್ತೋತ್ರ ಮಾಡಿದಿ, ತಳದಾಗ ಗಣಪತಿ ಇದ್ದ ನೀವ,
ಏನಾಗ್ತದ? ಏನಿಲ್ಲ.
ಈ ಕಡೆ ನಡಬಾರ್ಕ ಬಂದ ಗಣಪತಿ ಆಗ್ಯ ನೀವ, ತಳದಾಗ ಗಣಪತಿ ಅಲ್ಲ,
ಇವು ತಳದಾಗ ಯಾರು? ಇವು ಮೊದಲ
ಮಂಗಳ ಮೂರ್ತಿ.
ಮಂಗಳ ಮೂರ್ತಿ.
ನಿನ್ನ ತಯಾರು ಮಾಡಿ ಇಟ್ಟಕಿನ ಮೊನ್ನೆ ಮಾಪು ಹೋಗಿದ್ದು ತಿರುಗಾಡ್ಕೋತ ಅವನ ಕಡೆ ಕೆಲಸ ಆಗಿಲ್ಲ.
ಹಾ ಹಾ, ಆಗಿಲ್ಲ ಆಗಿಲ್ಲ.
ನಿನ್ನ ತಯಾರು ಮಾಡಿ ಇಟ್ಟಿರ್ ನಾನು ಕೈಯಾಗ ತಯಾರಾಗಿರೋದೊಂದು ಸಣ್ಣ ಗೊಂಬೆಪ್ಪ ನೀನು.
ಹೌದೌದು.
ನಿನ್ನ ತಯಾರು ಮಾಡಿ ಇಟ್ಟಕಿನ ಸಾಕ್ಷಾತ್ ನನ್ನ ಆದಿಶಕ್ತಿ.
ಹಾ ಹಾ,
ತ್ರಿಲೋಕ ಸಂಚಾರ ಮಾಡ್ಕೋತ ಹೋಗಿದ್ದ ಇವರ ಪರಮಾತ್ಮ.
ಏನಾತ ಅವಾಗ?
ಪಾರ್ವತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ತಯಾರು ಮಾಡಿದ್ದು ಒಂದು ಮಂಗಳ ಮೂರ್ತಿ ಅಂತ ನಾಮೆತ್ತ ನಿನಗ.
ಹೌದೌದು, ಏನಾತ್ರಿ?
ನನ್ನ ಆಜ್ಞೆ ಇಲ್ಲದ ಒಳಗೆ ಯಾರನ್ನು ಬಿಡಬೇಡಪ್ಪ ಅಂತೇಳಿ ಬಾಕಲ ಕವಲಕ ಹೊರಗ ಕುಣಿಸಿದಾಗ ನೋಡ್ದ ಬಂದು ಇವರ ಪರಮಾತ್ಮ ಹೇಳ್ತಾನ, ಒಳಗೆ ಹೋಗ್ಲಕ್ಕ ನೋಡ್ತಾನ, ಹೇಳ್ತದ ಇದ ಕೂಸು ಮಂಗಳಮೂರ್ತಿ, ನನ್ನ ತಾಯಿ ಆಜ್ಞೆ ಆಗಿಲ್ಲಪ್ಪ, ನೀ ಯಾರೇನು ನನಗೆ ಗೊತ್ತಿಲ್ಲ, ನಿನ್ನ ಒಳಗ ಬಿಡ್ಲಕ್ಕ ನನ್ನ ತಾಯಿ ಆಜ್ಞೆ ಆಗಿಲ್ಲ, ನಿನಗ ಒಳಗ ಬಿಡಂಗಿಲ್ಲ.
ಏನಾತು? ಏನತ? ಹಾ, ಬಿಡಂಗಿಲ್ಲ ಅಂದಾಗ ಅವಾಗ ಏನಾತ್ರಿ?
ಅವಾಗ ಒಂದ್ ಅಗದಾಯ್ತ್ರಿ.
ಏನಾತು?
ಹಲೋ ಮಗನ, ನನ್ನ ಹೆಂಡತಿ ತಕ್ಕ ನಾ ಹೋಗ್ಲಕ್ಕ ನಿಂದೇನೋ ಪರ್ಮಿಷನ್ ಇದ್ರಾಗ ಅಂದಿವರ ಪರಮಾತ್ಮ.
ಹಾ ಹಾ, ಅವಾಗ ಏನಾತ್ರಿ?
ಒಂದ ಶಿಶು ಹತ್ಯ, ಒಂದ ಸ್ತ್ರೀ ಹತ್ಯ, ಒಂದ ಗೋ ಹತ್ಯ ಮಹಾಪಾಪದ ಇವ.
ಐತೈತ್ರಲ್ಲ.
ನಮ್ ನಿಮ್ಮಂತ ನರಮಾನವ್ರ ಪಾಪ ಮಾಡ್ಬೋದು.
ಹೌದೌದ್ರಿ,
ಇವ್ರ ಪರಮಾತ್ಮ ಕುತ್ಕೊಂಡ ಕೂಸಿನ ಶಿರಾಛೇದನ ಮಾಡ್ತಾರಂದ್ರೆ ಇವಂಗ ತಿಳುವಳಿಕೆ ಇದ್ದಿದ್ದಿಲ್ಲೇನ?
ಇರ್ಬೇಕಲ್ಲ.
ತ್ರಿಕಾಲ ಜ್ಞಾನಿ ಜಗ ಆಳವ್ ನೀನು.
ಹಾ ಹಾ,
ಇದ ಕೂಸ ಪಾರ್ವತಿ ಮಾಡಿಟ್ಟಾಳ ಅಂತೇಳಿ ಹೊಡಿಬೇಕೋ ಹೊಡಿಬಾರ್ದು, ಕೂಸಿನ ಹತ್ಯೆ ಮಾಡ್ಬೇಕು ಮಾಡಬಾರ್ದು ಅನ್ನೋದು ನಿನಗೆ ಯಾಕೆ ತಿಳಿಲಿಲ್ಲ?
ತಿಳಿಬೇಕಾಗಿತ್ತಲ್ಲ.
ತನ್ನ ತ್ರಿಶೂಲಕ್ಕೆ ಆಜ್ಞೆ ಮಾಡಿದ ಶಿರಾಛೇದನ ಆದ ಮೇಲೆ ತವಾಗ ಪಾರ್ವತಿ ಮಾಸ್ತರ ಸಾಕ್ಷಾತ್ ಕಾಳಿ ಅವತಾರ ತೊಟ್ಟ ನಿತ್ತಳ ಇವ್ರ ಅಪ್ಪನ ಮುಂದ.
ಏನ್ ಮಾಡ್ತಾರ? ಹೌದ್ ಹೌದ.
ಅಲ್ಲ ಪರಮಾತ್ಮ, ನಾ ತಯಾರು ಮಾಡಿಟ್ಟಿರುವಂತ ನನ್ನ ಕೂಸಿನ ಹೊಡೆದಿ ಅಂದ್ರೆ ಅದು ಹ್ಯಾಂಗೆತ್ತ ಹಂಗ ಮಾಡಿ ಕೊಟ್ಟಿ ಪಾಡ.
ಹಾ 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 ಹಾ, ಪಾಡ
ಇರ್ಲಿಕ್ಕಂದ್ರ ಮೂರು ಲೋಕದಾಗ ಅಲ್ಲೋಲ ಕಲ್ಲೋಲ ಮಾಡ್ತಾನೆ, ಬೆಂಕಿ ಮಳಿ ಮಾಡಿ ಸುರ್ಲಕ್ ಹತ್ತನಂದಳು.
ಹೌದೌದು. ಅವಾಗ ಏನ್ ಮಾಡ್ತಾನ ಇವ್ರು ಪರಮಾತ್ಮ?
33 ಕೋಟಿ ದೇವಾನ ದೇವತೆಯರ ಬಂದಕ್ಕಿ ಪಾದಕ ಶರಣಾಗ್ಯಾರ, ಆಕಿ ಪಾದ ಹಿಡ್ದಾರ ಇವ್ರ.
ಇವ್ರ ಹಿಡ್ದಾರ.
ಅವಾಗ ಹೇಳ್ತಾನ ಪರಮಾತ್ಮ, ಮೊದಲ ನೀ ಶಾಂತ ಆಗವ, ಕಾಳಿ ಅವತಾರ ಬಿಡಿದನ ಮೊದಲ.
ಏನತ? ಕಾಳಿ ಅವತಾರ ಬಿಡಿದನ.
ಯಾವಾಗ ಕಾಳಿ ಅವತಾರ ತೊಟ್ಟಲ್ ನೋಡ್ರಿ, ಡಿಲ ಆಗಿದ್ದು ರೀ.
ಏನಾತು? ಆ ಇವ್ರ ಪರಮಾತ್ಮನು.
ಹಾ, ಏನ್ರಿ ಅದು ಕೀಲೋಪ?
ಆ ಏನ್ರಿ?
ಹ್ಞೂ, ಮನ್ನಿ ಏನ್ರ ತಿಳ್ಕೊಂಡೇವಪ್ಪ ಮತ್ತೆ.
ಹಾ ಹಾ ಹಾ
ಹ್ಞೂ, ಯಾಕಂದ್ರ ಗಾಬರಿಯಾಗಿ ಓಡಾಡ್ಲತ್ತಕಿ ಮುಂದ.
ಅವಾಗ ಏನಾತ್ರಿ?
ಅವಾಗ ತನ್ನ ಹತ್ಯಾಕಿರುವಂತ ಗಣಗಳಿಗೆ ಹೇಳ್ತಾನ, ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಆನಿ ರುಂಡ ತಂದ ಹಚ್ರಿ.
ಏನತ?
ಒಟ್ಟು ಯಾವುದೋ ಆಗ್ಲಿ ಪ್ರಾಣಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರ್ಬೇಕು, ಅದ್ರ ರುಂಡ ತಂದ ಹಚ್ರಿ ಅಂದಾಗ ಯಾವ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿತ್ತು ಆನಿ ರುಂಡ ತಂದ ಹಚ್ಚಿದ ಮ್ಯಾಲ ಗಣಗಳ ಪತಿ ಗಣಪತಿ ಕಡೆ ಅಲಿ ಕಡೆಯಾಗಿ ನೀನು
ಹಾ ಹಾ ಅವಾಗ ಅವಾಗ ಆ ಈಚೆಗಡೆ ಆಗಿದ್ದೀನಿ ಗಣಪತಿ.
ತಳದಾಗ ಗಣಪತಿ ಅಲ್ಲ ನೀನು ತಯಾರು ಮಾಡಿ ಇಟ್ಟಕ್ಕಿನ್ನ ಇರ್ಲಿ.
ಹಾ ಹಾ
ಇದು ಸುದ್ದಿ ಹಿಂಗೈತಿ.
ಹೆಂಗೈತ್ರಿ?
ಏನ ಗಣಪತಿ ಸ್ತೋತ್ರ ಮಾಡ್ತಿ ಮಾಡುವಲ್ಲಕ್ಕ ನನಗೊಂದು ಸಂಶಯ ಬರ್ತದ.
ಏನು ಸಂಶಯ ಬರ್ತದ?
ಸಂಬ ದೊಡ್ಡವಿದ್ರ ಶಕ್ತಿ ಸೀರಿ ಹುಟ್ಟಿರಬಾರ್ದ, ಶಕ್ತಿ ಚಾರ್ಜ್ ಇವಂಗ ಬಂದಿರಬಾರ್ದ.
ಬಂದಿರಬಾರ್ದು.
ಇವ್ರು ತಳದಾಗ ಚಾರ್ಜ್ ತಗೊಂಡ ಎದ್ದಾರಿ ನಂದ.
ಹೆಂಗ ತಗೊಂಡಾರ್ರಿ?
ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನ್ಯಾಗ.
ಹಾ ಹಾ ತರ್ತಾರ್ಲ,
ಏನೊಂದು ಅಂಗಿ ದರ್ಬ್ಯಾಗ ತರಂಗಿಲ್ಲ, ಒಂದು ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಒಂದು ಪ್ಯಾಂಟ್ ಪೀಸಿನೊಳಗೆ ತರಂಗಿಲ್ಲ.
ತರಂಗಿಲ್ಲ. ಎಲ್ಲಿ ಇಲ್ಲ, ಎದ್ರಾಗ ತರ್ತಾರ ಈ ಗಣಪತಿನ?
ಈ ಕಣದಾಳ ಗಣಪತಿನ ತರಬೇಕಾದ್ರನ ನಂದೊಂದು ಜಂಪರ್ ಪೀಸ್ರೆ ಬೇಕು, ಬಿಟ್ರೆ ಕುಬಸ್ ಕಣಾರೇ ಬೇಕು.
ಎದ್ರಾಗ?
ಯಾಕ ಅಪ್ಪ ದೊಡ್ಡವದನಲ್ಲ,
ಹಾ ಅಪ್ಪ ದೊಡ್ಡವದಾನ.
ಇನ್ನು ಮುಂದಿನ ವರ್ಷ ಹೋಗಿ ಒಂದು ಅಂಗಿ ದರ್ಬ್ಯಾಗ ತಗೊಂಡು ಬರ್ರಿ, ಅವನು ಬರ್ತಾನ ನೋಡ್ತಾನ ನಾವು ಗಣಪತಿ ಹೊರಗೆ ಬರ್ಲಾಕ ಸಾಧ್ಯ ಇಲ್ಲ.
ಹೌದೌದು. ಎಲ್ಲಿಲ್ಲ
ನಿನಗ ಒಂದು ಲಗ್ನ ಆದ್ರ ಗಣಪತಿಗೆ ಇಬ್ಬರು ಅಣ್ಣ ಹೆಂಡ್ರದಾರ.
ಅದಾರ್ಲ್ಯಾ?
ಯಾರ್ಯಾರ?
ಯಾರ್ಯಾರ್ರಿ?
ರೀತಿ ಸಿದ್ಧಿ ಎಡಬಲ ಕೂತಾರ ಕೈಲಾಸದೊಳಗ ದಿನನಿತ್ಯ ಪೂಜೆ ಆಗ್ತಾವ ರೀತಿ ಸಿದ್ಧಿವು.
ಹೌದೌದ್ರಿ.
ಮತ್ತ ನಿನಗ ಒಂದಾದ್ರ ಅವಂಗ ಎರಡು ಮಾಯ ಹತ್ಯಾವ ಬೆನ್ನ.
ಹಾ ಹತ್ಯಾವ.
ಮನ್ನಿ ಹೆಂಗ ದೊಡ್ಡವ ಆಗ್ತಿ ನನಗ?
ಎಲ್ಲಿ ದೊಡ್ಡವ?
ನನ್ನ ಮುಂದಿನ ಕೂಸು ಯಪ್ಪ ನೀ, ನನಗೆ ಹೆಂಗ ನೀ ದೊಡ್ಡವ ಆಗ್ತಿ?
ಹಾ ಹಾ
ಆಗ್ಲಕ್ಕ ಸಾಧ್ಯ ಇಲ್ಲ.
ಎಲ್ಲಿಲ್ಲ.
ಇರ್ಲ್ರಿ ನಾ ಗಂಡ ದೇವ್ರ ನೋಡ್ರಿ, ಮಾಳಿಂಗ್ರಾಯ ಆಗ್ಲಿ, ಬೀರ ದೇವ್ರಾಗ್ಲಿ, ಮತ್ತ ಇವು ನಾನಾ ಥರ ದೇವ್ರುಗಳದಾವಲ್ರಿ.
ಹಾ ಏನ್ ಮಾಡ್ತಾರ? ಅದಾವ್ರ್ಲ್ಯಾ?
ಮಾಳಿಂಗ್ರಾಯ ಆಗ್ಲಿ, ಬೀರ ದೇವ್ರಾಗ್ಲಿ, ಅಮ್ಮ ಅಂದ್ರೆ ಈ ನಮ್ಮ ಹಾಲು ಮತ್ತು ಸಮಾಜದೊಳಗೆ ನಾನಾ ಥರ ದೇವರುಗಳದಾವಲ್ಲ, ಈ ದೇವ್ರದೆಲ್ಲ ಭೇಟಿ ಆಗ್ಬೇಕಾದ್ರೆ
ಹಾ ಹಾ ಏನ್ ಮಾಡ್ತಾರು?
ಅಗದಿ ಭಂಡಾರ ಉದುರ್ಸ್ಕೋತ ಇದರ ಬದರ ಭೇಟಿ ಆಗ್ತಾವ, ಅಗದಿ ಕುಣ್ಕೋತ ನೆಲ ನಕ್ಕೋತ ಕೆಲಕೋತ ಪಾಲಿಕೆಗೆ ಇದರ ಬದರ ಭೇಟಿ ಆಗ್ತೈತಿ.
ಹಾ ಭೇಟಿ ಆಗ್ತದ.
ಆದ್ರ ಇವ್ರ ದೇವ್ರದೊಂದು ಅಗದು ತಪ್ಪ್ಯದ ರೀ ಒಳಗ.
ಇವ್ರ ದೇವ್ರಿ ಹಂಗ
ನೋಡ್ರಿ, ಗಣಪತಿನೂ ಒಂದ ಗಂಡ ದೇವ್ರ, ಜೋಕುಮಾರ್ನು ಒಂದ ಗಂಡ ದೇವ್ರ.
ಗಂಡ ದೇವ್ರ, ಇವ್ರಿಬ್ರು ಗಂಡ ದೇವ್ರ.
ಇವ್ರಿಗೆ ಇದ್ರ ಬದ್ರ ಮೋತಿ ಆಗಂಗಿಲ್ರಿ ಮಾಸ್ತರ.
ಹಾ
ಗಣಪತಿನ 5 ದಿವಸ ಕುಣಿಸಿ ಒಗಿಲಾಕ ಹೋಯ್ತಾರಲ್ರಿ ನೀರಾಗ.
ಆ ಒಯ್ತಾರು.
ಈ ಗಣಪತಿ ನೀರ್ನ್ಯಾಗ ಒಗಿಲಾಕ ಕೊಯ್ಲಾತ್ರ ಅಂದ್ರ ಆ ಕಡದ ಬುಟ್ಟ್ಯಾಗ ಕೂತ ಜೋಕುಮಾರ್ ಬರ್ತಿರ್ತಾನ.
ಜೋಕುಮಾರ್ ಬರ್ತಾನ, ಅವಾಗ ಏನ್ ಮಾಡ್ತಾರ?
ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಏನ್ ಹೇಳ್ತಾರೆ?
ಏನ್ ಹೇಳ್ತಾರ ಹಿರಿಯರ?
ಜೋಕುಮಾರ್ ಬರ್ಲತ್ತೇನ್ರಿ, ಗಣಪತಿ ಮೋತಿ ಮುಚ್ಚರಿ. ಯಾಕ?
Hello hello.
ಏನ ಅವನ ಸೀಮಿ ಇವ್ ಕಸ್ಕೊಂಡನೋ, ಇವನ ಸೀಮಿ ಅವ್ ಕಸ್ಕೊಂಡನೋ?
ಬೇಕಲ್ಲ.
ಇದ್ರ ಬದ್ರ ಮೋತಿ ಯಾಕಾಗಂಗಿಲ್ಲ.
ಯಾಕಾಗಂಗಿಲ್ಲ?
ಗಣಪತಿ ಮುಂದ ಹಣ್ಣ ಹಂಪಲ ಮೋದಕ ಎಲ್ಲ ಇಡ್ತಾರ.
ಎಲ್ಲ ಇಡ್ತಾರು.
ಆದ್ರೆ ಇನ್ನೂ 2 ದಿನಸ ಇಡ್ಲತ್ತೇರಿ.
ಏನ್ ಇಡ್ಲತ್ತಾರ ಮತ್ತ?
ಕರಿಕಿ ಉತ್ತರಾಣಿ ಕಾತಿಗೈತದ ನನ್ನ ಕರಿಕಿ ಉತ್ತರಾಣಿ ತಿಲ್ಲಾಕತ್ತ ಜರ ಸಂಶಯ ಬಂದದ ಮತ್ತ ನನಗ.
ಹಾ ಹಾ ಇವ್ರು ಗಣಪತಿ.
ಹಾ, ಕರಿಕಿ ಉತ್ತರಾಣಿ ಇವನ ಮುಂದೆ ಯಾಕ?
ಹಾ ಹಾ ಯಾಕೆ ಇಡ್ತಾರ?
ಮ್ಯಾಲ ಮುಖ ನೋಡ್ತೀಯ ಕಬ್ಬ, ಮ್ಯಾಲ ಮುಖ ನೋಡ್ತೀಯ ಕಬ್ಬ ಹೊಡಿಬೇಕು, ಶರೀರ ನೋಡ್ತೀಯ ಅನ್ನ ಉಣ್ಬೇಕು.
ಅನ್ನ ಉಣ್ಬೇಕು.
ಕಬ್ಬ ಹೊಡಿತೀಯ ಶರೀರಕ್ಕೆ ದಕ್ಕಂಗಿಲ್ಲ, ಅನ್ನ ಉಣ್ತೀಯ ದೌಡಿಗೀಡಾಗಂಗಿಲ್ಲ.
ಏನಾಗ್ತದ?
ಏನ ತಿತ್ತಾನವ ಗಣಪತಿ ಶಾನ್ಯ ಭಾಳದನ್ರಿ.
ಹಾ ಹಾ ಶಾನೆ ಅದಾನು.
ಅದಕ್ಕೆ ನಡಿಲ್ರಿ, ಏನೇನು ಹೇಳ್ತಾರ ನೋಡು.
ಹಾ
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ,
ಮನಿಗೆ ಬಾರಮಸ ಏ ಭಾಗ್ಯವತಿ ಭಕ್ತರ ಮನಿಗೆ ಬಾರಮ್ಮ ಸಾಗೆ, ಭಾಗ್ಯವತಿ ಭಕ್ತರ ಮನಿಗೆ ಬಾರಮ್ಮ ಸಾಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವತಿ ಭಕ್ತರ ಮನಿಗೆ ಬಾರಮ್ಮ ಸಾಗೆ, ಭಾಗ್ಯವತಿ ಭಕ್ತರ ಮನಿಗೆ ಬಾರಮ್ಮ ಸಾಗೆ.
ಸಗುಣ ನಿರ್ಗುಣ ನೀನೇ ಸೌಭಾಗ್ಯ ಜನುಮಗಳದೆ ಜಲದೊಳಗೋ, ಸಗುಣ ನಿರ್ಗುಣ ನೀನೇ ಸೌಭಾಗ್ಯ ಜನುಮಗಳದೆ
ಜನರ ಹೋಗೆಯ ನೀನೆ ಸೌಭಾಗ್ಯ ಜನ್ಮಗಳ ಜನರ ಹೋಗೆಯ ನಾಲಿಗೆಯ ನುಡಿ ಸಮ ಬಾಯಿಗೆಯ ನಾಲಿಗೆ ನುಡಿ ಸಮ
ನಾಮಾಮೃತ ನಾಲಿಗೆ ನುಡಿ ಶನ್ನ ಬಾಯಿಗೆ, ನಾಮಾಮೃತ ನಾಲಿಗೆ ನುಡಿ ಶನ್ನ ಬಾಯಿಗೆ.
ಭಾಗ್ಯವತಿ ಭಕ್ತರ ಮನಿಗೆ ಬಾರಮ್ಮ ಸಾಗೆ, ಭಾಗ್ಯವತಿ ಭಕ್ತರ ಮನಿಗೆ ಬಾರಮ್ಮ ಸಾಗೆ.
ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ ನೀ ನನ್ನ ಮನೆಗೆ.
ಸಾಗೆ ಬಾರಮ್ಮ ನೀರಮ ಮನಿಗೆ ಭಾಗ್ಯವತಿ ಮನಿಗೆ ಬಾರಮ್ಮ ಸಾಗೆ, ಭಾಗ್ಯವತಿ ಭಕ್ತರ ಮನಿಗೆ ಬಾರಮ್ಮ ಸಾಗೆ.
ದೇವಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೇರ ಬರಿಗೆ.
ತೇದು ತೇದು ಬಲಗೆಯ ತೇದು ತೇದು ಬಲಗೆಯ ಬ್ರಹ್ಮನ ಡೋಗೆಯ ಶರ ಸಿಕ್ಕಿಲ್ಯಾರಿಗೆ.
ತಾಯಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೇರ ಬರಿಗೆ. ಹಾರಿ ಹೋಯ್ತ ಬ್ರಹ್ಮನ ಡೋಗೆ, ಸಿರ ಸಿಕ್ಕಿಲ್ಯಾರ್ಯಾರಿಗೆ. ಹಾರಿ ಹೋಯ್ತ ಬ್ರಹ್ಮನ ಡೋಗೆ, ಸಿರ ಸಿಕ್ಕಿಲ್ಯಾರ್ಯಾರಿಗೆ.
ಡೋಗೆಯ ಏ ಭಾಗ್ಯವತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಏ ಭಾಗ್ಯವತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಸಗುಣ ನಿರ್ಗುಣ ನೀನೇ ಸೌಭಾಗ್ಯ ಜನ್ಮಗಳದ ಜಲದೊಳಗ.
ಜನ್ಮಗದ ಜಲದೊಳ ಹೋಗೆಯ, ನೀನೆ ಸೌಭಾಗ್ಯ ಜನ್ಮಗದ ಜಲದೊಳ ಹೋಗೆಯ, ನಾಲೆಗೆ ನೋಡಿ ಸಮ ಬಾಯಿಗೆಯ, ನಾಲೆಗೆ
ಸಗುಣ ನಿರ್ಗುಣ ನೀನೇ ಸೌಭಾಗ್ಯ ಜನ್ಮಗಳದ ಜಲದೊಳಗ ಹೋಗಿ. ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ, ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ.
ಏ ಭಾಗ್ಯವತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ದೇವಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೇರು.
ತೇದು ತೇದು ಬೇದೇರ ಬಲಗೆಯ, ತೇದು ತೇದು ಬೇದೇರ ಬಲಗೆಯ, ಬ್ರಹ್ಮನ ಡೋಗೆಯ ಶರಗೆಯ, ಬ್ರಹ್ಮನ ಡೋಗೆಯ.
ತಾಯಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೇರು ಬರಿಗೆ. ಹಾರಿ ಹೋಯ್ತ ಬ್ರಹ್ಮನ ಡೋಗೆ, ಸಿರ ಸಿಕ್ಕಿಲ್ಯಾರ್ಯಾರಿಗೆ. ಹಾರಿ ಹೋಯ್ತ ಬ್ರಹ್ಮನ ಡೋಗೆ, ಸಿರ ಸಿಕ್ಕಿಲ್ಯಾರ್ಯಾರಿಗೆ.
ಏ ಭಾಗ್ಯವತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಮಾಸ್ತರ್, ದೇವಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದಿರೋ ಬರಿಗೆ.
ಏನಾತ್ರಿ? ಹಾ
ಹಾರಿ ಹೋಯ್ತ ಬ್ರಹ್ಮನ ಡೋಗಿ, ಸಿರ ಸಿಕ್ಕಿಲ್ಲ ಯಾರ್ಯಾರಿಗೆ.
ಹೌದೌದು.
ಪರಮಾತ್ಮನಿಗೆ ಹೆಂಗ ಐದು ಮುಖ ಅದಲ್ಲ, ಹಿಂಗ ಇವ್ರ ಬ್ರಹ್ಮದೇವ ತಳದಾಗ ಐದು ಮುಖ ಇದ್ದು.
ಐದು ಮುಖ ಇದ್ದು ಏನಾತು?
ಈಗ ಸದಾ ನೋಡ್ಲಕ್ ಬರೇ ನಾಲ್ಕ ಮುಖ ಅದಾವ, ಚತುರ್ಮುಖ ಬ್ರಹ್ಮ ಅಂತ ಹೇಳಿ ಕರೀತಾರ.
ಹೌದೌದ್ರಿ.
ಆ ಐದು ಮುಖ, ಐದನೇ ಮುಖ ಎಲ್ಲಿ ಹೋಗ್ಯದ, ಯಾರು ಹೊಡೆದಾರೋ ಅದು ಏನಾಗಿ ಉಳ್ದದ?
ಹಾ
ಸದ್ದ ಈ ಕಲಿಯುಗದೊಳಗೆ ಬಂದೈತಿ ಅದ, ಚಾಸಕ್ ಬಂದೈತಿ ಅದು.
ಬಂದದ. ಬಂದತ್ರಲ್ಲ.
ಅದನ್ನ ಹೊಡೆದವ್ರು ಯಾರ ಅಂತ ಹೊಡಿಯುಸ್ಗಳು ದಗದ ಇವರ ಬ್ರಹ್ಮದೇವ ಏನು ಮಾಡಿದ್ದ
ಬೇಕಲ್ಲ.
ಬೇಕ್ರಲ್ಲ ಮಾಸ್ತರ?
ಹೌದೌದ್ರಿ.
ಈಗ ನಿನಗೆ ನಾ ಯಾಕೋ ಮಗನ ಅನ್ಬೇಕಾದ್ರೆ ನೀವೊಂದು ನನಗೆ ಏನ್ರಿ ಅಂದಾಗ ನಿನಗೆ ಯಾಕೋ ಅನ್ಬೇಕಲ್ಲ.
ಹೌದೌದ್ರಿ.
ಹಂಗ ಅವನ ರುಂಡ ಪರಗ ಅವನ ರುಂಡ ಕೂತು ಒಬ್ಬ ತೆಗಿಬೇಕಾದ್ರೆ ಅಂಥದ್ದು ಏನು ಮಾಡಿದ್ದ ನಿನ್ನ ಬ್ರಹ್ಮದೇವ?
ಹಾ ಬೇಕಲ್ಲ.
ಮಾಸ್ತರ್, ರಕ್ತ ಬೀಜಾಸುರನ ಹೊಡೆದದ್ದು ಒಂದ ಹೆಣ್ಣ, ಮಹಿಷಾಸುರನ ಹೊಡೆದ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಕಿನೂ ಆಕಿನ, ಚಂಡಮುಂಡ ದೈತ್ರನ ಹೊಡೆದ ಚಾಮುಂಡಿ ಆದಕಿನೂ ಆಕಿನ, ದುರ್ಗಾಸುರ ದೈತನ ಹೊಡೆದ ದುರ್ಗಾದೇವಿ ಆದಕಿನೂ ಆಕಿನ, ಮಾಯಾಸುರ ದೈತನ ಹೊಡೆದ ಚಿಂಚಲಿ ಮಾಯಾಕತ್ತ ನಾಮ ಗಳಿಸಿದಕಿನೂ ಆಕಿನ.
ಹಾ ಹಾ. ಹೆಣ್ಣ. ಆಕಿನ. ಆಕಿನ ಅದಾಳ್ರಿ. ಹೌದ್ ಹೌದ. ಆಕಿನ ಅದಾಳ್ರಿ.
ಇವರು ಬ್ರಹ್ಮ ವಿಷ್ಣು ಮಹೇಶ್ವರ ಸುಗಿಯಾಗ್ಯಾನ ಕಬ್ಬ ಕಡ್ಲಕ್ ಹೋಗಿದ್ರ ನಮ್ಮ ಮೂರು ಮಂದಿ.
ಹಾ, ಬೇಕಲ್ಲ.
ದೈತ್ರನ ಹೊಡಿದಾಗದ ನಿನ್ನ ಕೈಲೆ ಯಾಕನೇ ಆಗ್ಲಿಲ್ಲ?
ಯಾಕಾಗ್ಲಿಲ್ಲ?
ದೊಡ್ಡ ಮದಿ ಎಲ್ಲ ಜಗ ಆಳವ.
ಹಾ ಹಾ.
ಕೂತಾನೆ ಹೆಂಗ ನೋಡ್ರಿ, ಜಮೀನ್ ಮ್ಯಾಗ ಬಿಡಿಸ್ಕೊಂಡು ಬಂದಂಗ.
ಹಾ, ಹಾ.
ನಡೀಲಿ. ದೇವಿ ಮಹಿಮಾ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬೆದ್ದೇರವರಿ. ತಾಯಿ ಮಹಿಮಾ ತಿಳಿಯದ್ಯಾರಿಗೆ, ತಿಳಿದು ತಿಳಿದು
ಬೇಜರ ಬಲಿಗೆಯ.
ಹಾರಿ ಹೋಯ್ತ ಬ್ರಹ್ಮನ ಶಿರ ಸಿಕ್ಕಿಲ್ಯಾರ್ಯಾರಿಗೆ, ಹಾರಿ ಹೋಯ್ತ ಬ್ರಹ್ಮನ ಡೋಗೆ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಡೋಗಿಯ ಏ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮಯ್ಯ ಶೇಷಳಾಗಿ, ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮಯ್ಯ ಶೇಷಳಾಗಿ. ಕವಿ ಅಪ್ಪನ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲೆ ಬಾಗಿ, ಕವಿ ಅಪ್ಪನ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲೆ ಬಾಗಿ.
ಭಾಗ್ಯವತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಏ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ,
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.